नजिकै छ नि त्यो गाउँमा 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 गा ಶಾಸಕರು ಸಚಿವರು ಮಾಜಿ ಶಾಸಕರು ಎಲ್ಲರ ಮುನ್ನಡೆ ಬಂದಲೇ ಗಭಿರಂತಿ ಅದ್ರ ಜೊತೆಯಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ಬಿ ಜೆ ಪಿ ಅಂತ ಅವಾಗಿದೆ ಹಿಂಗಿದೆ ಅಂತ ಬಹಳಷ್ಟು ಹೇಳ್ತಾ ಇದ್ರು

ಇವತ್ತು ಕೆಲಸ ಇವತ್ತು ಚುನಾವಣೆ ಮಾಡಿರೋದು ಅಷ್ಟೇ ಪರಿಶ್ರಮವನ್ನ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮನೆ ಮನೆಗೆ ಹೋಗಿ ಇವತ್ತು ಗ್ಯಾರಂಟಿ ಕಾರ್ಡ್ ಸಲ್ಲಿಸಿ ಇವತ್ತು ಕೆಲಸ ಮಾಡಿದ್ದಾರೆ ಅದು ಅದ್ರ ಜೊತೆಯಲ್ಲಿ ನಮಗೆ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದಂತ ಯೋಜನೆಗಳು ಬಿಜೆಪಿ ಅವರು ಏನೂ ಮಾಡಿಲ್ಲ ಎನ್ ಡಿ ಎ ನೋಡ್ತಾ ಇದ್ದೀರಿ ಅವ್ರು ಹೇಳ್ತಾ ಇದ್ರು ಚಾಕ್ ಸೌಪಾರ್ ಅಂತೇಳಿ ಈಗ ಅವ್ರ ಎರಡ್ನೂರ ಎಪ್ಪತ್ತ ಎರಡ್ನೂರ ಎಂಬತ್ತೆ ಈಗ ಎಲ್ಲ ಕೂಡ ಎಗ್ಜಿತ್ಕೊಂಡು ಸರ್ವೆ ಅಲ್ಲ ಅವ್ರ ಸರ್ವೆ ಕಾಪಿ ತಗೊಂಡು ನಾವು ಮಿಟೇಲ್ ಇರೋ ತಿಂದು ನಾವು ಅಭಿವೃದ್ಧಿ ಮಾಡದೇ ನಮ್ಮ ಪ್ರಯಾರಿಟಿ ನಾವು ಮುಂಚೆ ಹೇಳ್ತೀವಿ ಚುನಾವಣೆ ಸಂದರ್ಭದಲ್ಲಿ ನಾವು ಏನೇನು ಅಭಿವೃದ್ಧಿ ಹೇಳಿ ಇವತ್ತು ನಮ್ಮ ಸಂಗಣ್ಣ ಸಾಹೇಬ್ರು ಮಾಡಿದಂಥ ಕೆಲಸವನ್ನ ನಾವು ಮುಂದುವರಿಸಿ ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ರಾಯಣ ಸಾಹೇಬ್ರು ಮಾರ್ಗದರ್ಶನದಲ್ಲಿ ನಮ್ಮ ಅಂಬಡೆ ಸಾಹೇಬರು ನಮ್ಮ ಸಿರಜ್ ತಂದ್ರಿಗೆ ಅನ್ನವರು ರಾಘವ್ನಿ ಅವರು ಅನ್ಸಾರಿ ಅನ್ನವರು ನಮ್ಮ ಬಿ ಎನ್ ನಾಗರಾಜ್ ಅವರು ನಮ್ಮ ಅಪ್ಪನ ಕೋರ್ಸರು ನಮ್ಮ ಎಲ್ಲರ ಬಸವನಗೌಡ್ರು ಎಲ್ಲ ಎಪ್ಪತ್ತು ಸಾವಿರ ಕ್ರಾಸ್ ಆಗ್ತದ ನಿರೀಕ್ಷೆ ಇತ್ತು ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ನಾವು ಕಡಿಮೆ ಆಗಿದ್ದೀವಿ ಎಪ್ಪತ್ತು ಸಾವಿರ ಕ್ರಾಸ್ ಆಗದಿದ್ದು ನಮ್ಮ ಕಾರ್ಯಕರ್ತರ ಪರಿಶ್ರಮಕ್ಕೆ ಸ್ವಲ್ಪ ಕಡಿಮೆ ಆಗಿದ್ದೀವಿ ಚುನಾವಣೆಗಳು ಸಂಬಂಧಕ್ಕ ಸಂದರ್ಭಕ್ಕೆ ನಡೀತಾವ್ ಇವ್ರು ಬಂದ್ರ ಅಂತಲ್ಲ ಅವ್ರಿಗೆ ಎಲ್ಲರೂ ಒಗ್ಗಟ್ಟಿನ ಪ್ರಯತ್ನ ಇದು ನಾವ್ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ನಾವು ಲೀಡ್ ಜಾಸ್ತಿ ಆಗಿವಿ ಎಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಿ ಲೀಡ್ ಕಡಿಮೆ ಆಗಿವಿ ಆದ್ರೆ ಇಲ್ಲಿ ಬಂದವ್ ಅಲ್ಲಿ ಕೆಲಸ ಮಾಡಿಲ್ಲ ಹಂಗಲ್ಲ ಎಲ್ಲ ಎಲ್ಲ ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಇವತ್ತು ಅಲ್ಲಿ ರಾತ್ರಿ ಇವತ್ತು ಚುನಾವಣೆ ಇವತ್ತು ವ್ಯವಸ್ಥಿತವಾಗಿ ಮಾಡಿದಕ್ಕೆ ಅವ್ರಿಗೆ ಸೆಟ್ ದೊಡ್ಡದು ಇನ್ನೂ ನಮ್ಮ ನಮ್ಮ ಕಾರ್ಯಕರ್ತ ನಿರಕ್ಷೆ ಬಹಳ ಚುನಾವಣೆ ನೀಡಿಲ್ಲ ಈಗ ರಾಜ್ಯ ಮಟ್ಟದ ನಮ್ಮ ರಾಜ್ಯ ನಾಯಕರು ಮಾತಾಡ್ತಾರೆ